ಎಲ್ಲರಿಗೂ ನಮಸ್ಕಾರ. SY education channel ಗೆ ಎಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಅಧ್ಯಾಯ ಹದಿನಾಲ್ಕು ಆಗಿರುವಂತಹ ನೀರು ಎನ್ನುವ ಅಧ್ಯಾಯದ ಬಗ್ಗೆ ಚರ್ಚೆ ಮಾಡಿದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ನಮ್ಮ ಸುತ್ತಲೂ ಗಾಳಿ ಎನ್ನುವ ಅಧ್ಯಾಯ ಹದಿನೈದು ಆಗಿರುವುದ್ರ ಬಗ್ಗೆ ಚರ್ಚೆ ಮಾಡೋಣ. ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾಗಿರುವಂಥ ಅಂಶಗಳ ಬಗ್ಗೆ ಮಾತ್ರ ನಾವಿಲ್ಲಿ ಚರ್ಚೆ ಮಾಡೋಣ. ಇವತ್ತಿನ ಒಂದು ಅಧ್ಯಾಯದಲ್ಲಿ ಪ್ರಮುಖವಾಗಿರುವಂಥ ಅಂಶಗಳು ಯಾವ್ಯಾವಪ್ಪ ಅಂತಂದರೆ, ಗಾಳಿ ಅಂದ್ರೇನು, ಗಾಳಿಯ ಲಕ್ಷಣಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣ. ಆಮೇಲೆ ಗಾಳಿ ಯಾವುದರಿಂದ ಆಗೈತಿ ಅಂತ ತಿಳ್ಕೊಳ್ಳೋಣ. ಆಮೇಲೆ ನೀರು ಮತ್ತು ಮಣ್ಣಿನಲ್ಲಿರುವ ಪ್ರಾಣಿಗಳಿಗೆ ಮತ್ತು ಸಸ್ಯಗಳಿಗೆ ಯಾವ ರೀತಿ ಗಾಳಿ ಹೋಗ್ತೈತಿ ಅಥವಾ ಯಾವ ರೀತಿ ಅವು ಉಸಿರಾಟ ಕ್ರಿಯೆ ಮಾಡ್ತವಂತ ನೋಡೋಣ. ಆಮೇಲೆ ವಾತಾವರಣದಲ್ಲಿರುವಂತಹ ಆಮ್ಲಜನಕವನ್ನು ಹೇಗೆ ನಾವು ಮರುಪೂರೈಕೆ ಮಾಡ್ಬೋದು ಆಗುತ್ತಾ ಅಂತ ಇವತ್ತಿನ ತರಗತಿಯಲ್ಲಿ ನಾವು ಚರ್ಚೆ ಮಾಡೋಣ. ಎಲ್ಲ ಜೀವಿಗಳಿಗೆ ಗಾಳಿ ಎಷ್ಟು ಪ್ರಮುಖವಾಗಿತ್ತು ಅನ್ನೋದನ್ನು ನಾವು ಅಧ್ಯಾಯ ಒಂಬತ್ತರಲ್ಲಿ ತಿಳ್ಕೊಂಡಿದ್ವಿ. ಹಾಗಾದರೆ ನಾವು ಗಾಳಿ ನೋಡೀವಿ, ನೋಡಿರ್ಲಿಕ್ಕೂ ಇರ್ಬೋದು, ಆದರೆ ಗಾಳಿಯ ಅನುಭವವನ್ನು ನಾವು ಖಂಡಿತವಾಗಿ ಏನು ಮಾಡಿರ್ತೀವಿ, ಅನುಭವಿಸಿರ್ತೀವಿ. ಹಾಗಾದರೆ ಗಾಳಿಯು ಎಲ್ಲೆಲ್ಲೂ ಇದೆ, ಗಾಳಿಯು ಎಲ್ಲ ಸುತ್ತ ಕಡೆಯಲ್ಲೂ ಐತಿ. ಗಾಳಿಯನ್ನು ನಾವು ನೋಡೋಕ್ಕೆ ಸಾಧ್ಯ ಇಲ್ಲ, ಆದರೆ ಏನು ಮಾಡ್ಬೋದಪ್ಪ ಅಂತಂದರೆ ಅನುಭವಿಸ್ಬೋದು. ಯಾವ ರೀತಿ ಅಂತಂದರೆ, ಇವಾಗ ಜೋರಾಗಿ ಗಾಳಿ ಬೀಸಕತ್ತೈತಿ ಅಂತ ಹೇಳ್ತೀವಿ. ಯಾವಾಗ ಹೇಳ್ತೀವಿ? ಪುಸ್ತಕದ ಪೇಜ್ಗಳು ಹೊರಳಾಡಕತ್ತಿದ್ವಪ್ಪ ಅಂತಂದ್ರೆ ಅವಾಗ ಹೇಳ್ತೀವಿ ಗಾಳಿ ಜೋರು ಬೀಸಕತ್ತೈತಿ ಅಂತಂದೇಳಿ. ಆ ರೀತಿಯಾಗಿ ನಾವೇನು ಮಾಡ್ಬೋದು, ಗಾಳಿಯ ಅನುಭವವನ್ನು ಪಡಿಬೋದು. ಹಾಗಾದರೆ ಗಾಳಿಯ ಲಕ್ಷಣ ಬಗ್ಗೆ ಏನು ಅಂತ ನಾವು ನೋಡೋದಾಯ್ತಪ್ಪ ಅಂತಂದರೆ, ಗಾಳಿಯು ಏನು ಮಾಡುತ್ತೆ, ಜಾಗವನ್ನು ಆಕ್ರಮಣ ಮಾಡಿಕೊಳ್ತೈತಿ. ಯಾವ ರೀತಿ ಗಾಳಿ ಜಾಗವನ್ನು ಆಕ್ರಮಣ ಮಾಡ್ತೈತಿ ಅಂತ ಒಂದು ಚಟುವಟಿಕೆ ಮುಖಾಂತರ ನೋಡೋದಾಯ್ತಪ್ಪ ಅಂತಂದ್ರೆ, ಇದು ಏನಪ್ಪ ಅಂತಂದರೆ ಖಾಲಿ ಬಾಟಲ್. ಈ ಖಾಲಿ ಬಾಟಲ್ನ ನಾವು ಉಲ್ಟಾ ಹಾಕಿ ನೀರನ್ನ ಒಳಗೆ ಇಟ್ವಪ್ಪ ಅಂತಂದ್ರೆ ನೀರು ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ? ಯಾಕಪ್ಪ ಅಂತಂದ್ರೆ ಒಳಗಡೆ ಏನಿರ್ತೈತಿ, ಈ ಖಾಲಿ ಬಾಟಲ್ ಒಳಗಡೆ ಗಾಳಿ ಆಕ್ರಮಣ ಮಾಡ್ಕೊಂಡಿರ್ತೈತಿ. ಅದನ್ನು ನಾವು ಈ ಖಾಲಿ ಬಾಟಲ್ನ ಓರೆಯಾಗಿ ಇಟ್ವಪ್ಪ ಅಂತಂದ್ರೆ ನೀರು ಸರಾಗವಾಗಿ ಒಳಗಡೆ ಹೋಗ್ತೈತಿ. ಇದ್ರ ಮುಖಾಂತರ ನಾವು ಏನು ಹೇಳ್ಬೋದಪ್ಪ ಅಂತಂದರೆ ಗಾಳಿ ಜಾಗವನ್ನು ಆಕ್ರಮಣ ಮಾಡಿಕೊಳ್ಳುತ್ತಾ ಅಂತ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಗಾಳಿಗೆ ನಿರ್ದಿಷ್ಟವಾದ ಆಕಾರ ಇಲ್ಲ. ಗಾಳಿಯನ್ನು ನಾವು ನೋಡೋಕ್ಕೆ ಸಾಧ್ಯ ಇಲ್ಲ, ಬರೀ ಅನುಭವಿಸ್ಬೋದು ಅಂತಂದಮೇಲೆ ಗಾಳಿಗೆ ನಿರ್ದಿಷ್ಟವಾದ ಆಕಾರ ಇಲ್ಲ, ಅದು ಯಾವ ರೀತಿ ಐತಿ ಅಂತ ನಾವು ಹೇಳೋಕ್ಕಾಗಂಗಿಲ್ಲ. ಗಾಳಿಯು ಒತ್ತಡವನ್ನು ಬೀರ್ತೈತಿ. ಹೌದು, ಗಾಳಿಯನ್ನು ಒತ್ತಡವನ್ನು ಬೀರ್ತೈತಿ. ಇದನ್ನು ಯಾವ ರೀತಿ ಹೇಳ್ಬೋದು ನಿಮಗೆ ಗಾಳಿ ಒತ್ತಡವನ್ನು ಬೀರ್ತೈತಿ ಅಂತಂದ್ರೆ, ಉದಾಹರಣೆ ಹೇಳಬೇಕಪ್ಪ ಅಂತಂದ್ರೆ, ಇವಾಗ ಒಂದು ಗ್ಲಾಸನ್ನು ತಗೊಂಡು ಅದ್ರ ತುಂಬ ನೀರು ಹಾಕಿ ನಾವೇನು ಮಾಡ್ಬೋದು, ಅದ್ರ ಮೇಲೆ ಒಂದು ಪೇಪರನ್ನು ಇಟ್ವಪ್ಪ ಅಂತಂದ್ರೆ, ಈ ರೀತಿ ಗ್ಲಾಸ್ ತೊಗೊಂಡು ಅದ್ರ ಮೇಲೆ ನೀರು ಹಾಕಿ ಈ ಥರ ಪೇಪರ್ ಇಟ್ಟು ಹಿಂಗತೆ ವಾಪಸ್ ಬಿಟ್ವಪ್ಪ ಅಂತಂದ್ರೆ ಆ ನೀರು ಚೆಲ್ಲಂಗಿಲ್ಲ, ಆ ಪೇಪರನ್ನು ಕೆಳಗಡೆ ಬೀಳಂಗಿಲ್ಲ. ಇದಕ್ಕೆ ಇದ್ರ ಮುಖಾಂತರ ಏನಾಗುತ್ತಪ್ಪ ಅಂತಂದರೆ ಗಾಳಿ ಏನೈತಿ ಒತ್ತಡವನ್ನು ಉಂಟು ಮಾಡ್ತೈತಿ. ಯಾಕೆ ಇದು ಚೆಲ್ಲಂಗಿಲ್ಲಪ್ಪ ಅಂತಂದ್ರೆ, ಇದೇನು ಒಂದು ಬಾಟಲ್ಲು ಅಥವಾ ಒಂದು ಗ್ಲಾಸ್, ಇದ್ರ ತುಂಬ ನೀರೈತಿ, ಇಲ್ಲಿ ನಾವೇನು ಹಾಕೀವಿ, ಪೇಪರ್ ಹಾಕೀವಿ. ಇದ್ರದ್ದು ಒತ್ತಡ, ನೀರಿನ ಒತ್ತಡ ಇದ್ರ ಪೇಪರ್ ಮೇಲೆ ಹಾಕಕತ್ತಿಪ್ಪ ಅಂತಂದು ಹಾಕಕತ್ತಿತ್ತಂದ್ರೆ ಈ ಗಾಳಿಯ ಒತ್ತಡ ಏನಾಗ್ತಿರ್ತೈತೆ, ಪೇಪರ್ ಮೇಲೆ ಆಗ್ತಿರ್ತೈತಿ. ಹಾಗಾಗಿ ನೀರು ಚೆಲ್ಲಂಗಿಲ್ಲ. ಇದ್ರ ಮುಖಾಂತರ ನಾವು ಏನು ಹೇಳ್ಬೋದಪ್ಪ ಅಂತಂದರೆ ಗಾಳಿಯು ಒತ್ತಡವನ್ನು ಬೀರ್ತೈತಿ ಅಂತ ನಾವು ಹೇಳ್ಬೋದು.
ಅದೇ ರೀತಿಯಾಗಿ ಗಾಳಿ ದ್ರವ್ಯರಾಶಿಯನ್ನು ಹೊಂದೈತಿ. ಹೌದು, ಗಾಳಿ ಏನು ಮಾಡೈತಿ? ದ್ರವ್ಯರಾಶಿಯನ್ನು ಹೊಂದೈತಿ. ಉದಾಹರಣೆ ಯಾವ ರೀತಿ ಹೇಳಬೇಕಪ್ಪ ಅಂತಂದರೆ, ಒಂದು ಕಟ್ಟಿಗೆ ಕೋಲು ತೊಗೊಂಡು ಇವು ಎರಡಕ್ಕೂ ಏನು ಮಾಡಬೇಕು? ಖಾಲಿ ಬಲೂನನ್ನು ಕಟ್ಟಬೇಕು. ಈ ಒಂದು ತುದಿಗೆ ಈ ಒಂದು ತುದಿಗೆ ಖಾಲಿ ಬಲೂನನ್ನು ಕಟ್ಟಿದ್ವಪ್ಪ ಅಂತಂದರೆ ಎರಡು ಏನಾಗಿರ್ತವೆ? ಸಮತೂಕಿಗಳಾಗಿರ್ತವೆ. ಅದೇ ಒಂದು ಬಲೂನನ್ನು ನಾವು ಊದಿದ್ವಿ ಅಥವಾ ಗಾಳಿಯನ್ನು ತುಂಬಿದ್ವಿಯಪ್ಪ ಅಂತಂದ್ರೆ ಅವಾಗ ಏನಾಗ್ಬಿಡ್ತಾವಪ್ಪ ಅಂತಂದ್ರೆ ಅವು ಈ ರೀತಿ ಆಗ್ತವೆ. ಇದೇನು ಗಾಳಿ ತುಂಬಿರುವಂಥ ಬಲೂನು, ಇದೇನಪ್ಪ ಅಂತಂದರೆ ಖಾಲಿ ಇರುವಂಥ ಬಲೂನು. ಅವಾಗ ನಾವು ಹೇಳ್ಬೋದು ಏನಂತ? ಗಾಳಿಯು ದ್ರವ್ಯರಾಶಿಯನ್ನು ಹೊಂದೈತಿ ಅಂತ ನಾವು ಹೇಳ್ಬೋದು. ಗಾಳಿಯು ಶಾಖದಿಂದ ಪ್ರಭಾವಿತವಾಗ್ತೈತಿ. ಹೌದು, ಗಾಳಿ ಏನಾಗ್ತೈತಪ್ಪ ಅಂದ್ರೆ ಶಾಖದಿಂದ ಪ್ರಭಾವಿತವಾಗ್ತೈತಿ. ಯಾವ ರೀತಿ ಅಂತಂದ್ರೆ ಗಾಳಿಯನ್ನು ನಾವು ಹೀಟ್ ಮಾಡಿದ್ವಿ, ಗಾಳಿಯನ್ನು ಶಾಖ ಕೊಟ್ವಿಪ್ಪ ಅಂತಂದರೆ ಗಾಳಿ ಏನಾಗುತ್ತೆ? ವಿಕಸನವನ್ನು ಹೊಂದತೈತಿ. ಗಾಳಿಯನ್ನು ನಾವು ತಂಪು ಮಾಡಿದ್ವಿಯಪ್ಪ ಅಂತಂದರೆ ಗಾಳಿ ಏನಾಗುತ್ತಪ್ಪ ಅಂತಂದರೆ ಸಂಕುಚಿತ ಹೊಂದತೈತಿ. ಹಾಗಾಗಿ ಗಾಳಿ ಏನಾಗೈತಿ? ಶಾಖದಿಂದ ಪ್ರಭಾವಿತವಾಗೈತಿ. ಉದಾಹರಣೆ ಹೇಳಬೇಕಪ್ಪ ಅಂತಂದರೆ ಇವಾಗ ಆಕಾಶ ಬುಟ್ಟಿ ಅಂತಂದು ಹೇಳಿ ಬಿಡ್ತಾರೆ. ದೀಪಾವಳಿ ಸಮಯದಾಗ ಏನು ಮಾಡಿರ್ತಾರಪ್ಪ ಅಂತಂದರೆ ಬುಟ್ಟಿಯನ್ನು ಬಿಡ್ತಿರ್ತಾರೆ. ಯಾಕಪ್ಪ ಅಂತಂದರೆ ಗಾಳಿಯನ್ನು ನಾವು ಹೀಟ್ ಮಾಡಿದ್ವಪ್ಪ ಅಂತಂದರೆ ಏನಾಗುತ್ತೆ? ಅದರಲ್ಲಿರುವಂಥ ಮಾಲಿಕ್ಯೂಲ್ ಅಣುಗಳು ಏನಾಗಿರ್ತವೆ? ಇನ್ನೂ ಎಕ್ಸ್ಪ್ಯಾಂಡ್ ವಿಕಸನ ಹೊಂದುತ್ತಾ ಹೋಗ್ತಿರ್ತವೆ. ಹಾಗಾಗಿ ಏನಾಗುತ್ತೆ? ಅದು ಇನ್ನೂ ಹಗುರ ಆಗ್ತೈತಿ. ಈ ಆಕಾಶ ಬುಟ್ಟಿ ಹಗುರ ಆಗಿ ಏನಾಗುತ್ತೆ? ಮೇಲ್ಗಡೆ ಹೋಗ್ತಾನೆ ಇರ್ತೈತಿ. ಇದು ಏನಪ್ಪ ಅಂತಂದರೆ ಗಾಳಿಯು ಶಾಖದಿಂದ ಪ್ರಭಾವಿತವಾಗೈತಿ ಅಂತ ನಾವು ಹೇಳ್ಬೋದು. ವಾತಾವರಣದಲ್ಲಿ ನಾವು ಮೇಲೆ ಚಲಿಸಿದಂತೆ ಗಾಳಿ ಏನಾಗುತ್ತೆ? ವಿರಳವಾಗ್ತೈತಿ. ಹಾಗಾಗಿ ಏನು ಮಾಡ್ತಾರೆ? ಪರ್ವತಾರೋಹಿಗಳು ಸಿಲಿಂಡರನ್ನು ತೊಗೊಂಡು ಹೋಗ್ತಾರೆ. ಗ್ಯಾಸ್ ಸಿಲಿಂಡರ್ ಅಲ್ಲ, ಎಲ್ ಪಿ ಜಿ ಸಿಲಿಂಡರ್ ತೊಗೊಂಡು ಹೋಗಂಗಿಲ್ಲ. ಅವ್ರು ಏನು ತೊಗೊಂಡು ಹೋಗ್ತಾರಪ್ಪ ಅಂತಂದರೆ ಆಕ್ಸಿಜನ್ ಸಿಲಿಂಡರನ್ನು ತೊಗೊಂಡು ಹೋಗ್ತಾರೆ. ಯಾಕಪ್ಪ ಅಂತಂದರೆ ವಾತಾವರಣದಲ್ಲಿ ಮೇಲೆ ಚಲಿಸಿದಂತೆ ಏನಾಗುತ್ತೆ? ಗಾಳಿ ವಿರಳವಾಗ್ತೈತಿ. ಇಲ್ಲೇನೈತಲ್ಲ, ಇದು ಏನಪ್ಪ ಅಂತಂದರೆ ಪರ್ವತಾರೋಹಿಗಳು. ಪರ್ವತಾರೋಹಿಗಳು ಏನು ಮಾಡ್ತಾರೆ? ಆಕ್ಸಿಜನ್ ಸಿಲಿಂಡರನ್ನು ಕೊಂಡೊಯ್ತಾರೆ. ಯಾಕಪ್ಪ ಅಂತಂದರೆ ಮೇಲೆ ಹೋಗ್ತಾ ಹೋಗ್ತಾ ಏನಾಗುತ್ತೆ? ಗಾಳಿ ವಿರಳವಾಗ್ತೈತಿ, ಅಂದರೆ ಗಾಳಿ ಕಡಿಮೆ ಆಗ್ತೈತಿ. ಹಾಗಾಗಿ ಅವ್ರು ಏನು ಮಾಡ್ತಾರೆ? ಆಕ್ಸಿಜನ್ ಬಳಕೆಗಾಗಿ ಏನು ಮಾಡ್ತಾರೆ? ಆಕ್ಸಿಜನ್ ಸಿಲಿಂಡರನ್ನು ತಗೊಂಡು ಹೋಗ್ತಾರೆ. ಇದಿಷ್ಟು ಏನಪ್ಪ ಅಂತಂದರೆ ಗಾಳಿಯ ಲಕ್ಷಣಗಳ ಬಗ್ಗೆ ಆಯಿತು. ಹಾಗಾದ್ರೆ ಈ ಗಾಳಿ ಯಾವುದರಿಂದ ಆಗೈತಿ, ಗಾಳಿಯು ಯಾವ್ಯಾವ ಘಟಕಗಳನ್ನು ಒಳಗೊಂಡೈತಿ ಅಂತ ನಾವು ನೋಡೋದಾಯ್ತಪ್ಪ ಅಂತಂದ್ರೆ ಪ್ರಮುಖವಾಗಿ ನೀರಾವಿಯನ್ನು ಒಳಗೊಂಡಿರ್ತೈತಿ, ಆಕ್ಸಿಜನನ್ನು ಒಳಗೊಂಡಿರ್ತೈತಿ, ನೈಟ್ರೋಜನನ್ನು ಒಳಗೊಂಡಿರ್ತೈತಿ, ಕಾರ್ಬನ್ ಡೈಆಕ್ಸೈಡ್ ಹಾಗೂ ಧೂಳು ಮತ್ತು ಕಣಗಳನ್ನು ಒಳಗೊಂಡಿರ್ತೈತಿ. ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ಘಟಕಗಳನ್ನು ಗಾಳಿ ಏನು ಮಾಡಿರ್ತೈತಿ? ಒಳಗೊಂಡಿರ್ತೈತಿ. ಯಾವ ರೀತಿಯಾಗಿ ನೀರಾವಿ ಇರ್ತೈತಿ, ಆಮೇಲೆ ಆಮ್ಲಜನಕ ಇರ್ತೈತಿ, ನೈಟ್ರೋಜನ್ ಇರ್ತೈತಿ, ಕಾರ್ಬನ್ ಡೈಆಕ್ಸೈಡ್ ಇರ್ತೈತಿ ಅಂತ ನಾವು ಒಂದೊಂದೇ ನೋಡೋದಾಯ್ತಪ್ಪ ಅಂತಂದರೆ ಮೊದಲೇದು ಯಾವುದಪ್ಪ ಅಂತಂದ್ರೆ ನೀರಾವಿ. ಗಾಳಿ ನೀರಾವಿಯನ್ನು ಯಾವ ರೀತಿಯಾಗಿ ಒಳಗೊಂಡಿರ್ತೈತಿ? ನಿನ್ನೆ ತರಗತಿಯಲ್ಲಿ ನೋಡಿದ್ವಿ, ನೀರು ಏನಾಗುತ್ತಪ್ಪ ಅಂತಂದರೆ ಕಾಯದು ಶಾ ಸೂರ್ಯನ ಶಾಖಕ್ಕೆ ಕಾದು ಏನಾಗುತ್ತೆ? ಆವಿಯಾಗಿ ಹೋಗ್ತೈತಿ. ಅದು ವಾತಾವರಣದಲ್ಲಿ ಏನಾಗಿರ್ತೈತಪ್ಪ ಅಂತಂದ್ರೆ ನೀರಾವಿಯ ರೂಪದಲ್ಲಿ ಇರ್ತೈತಿ ಅಂತಂದು ನಾವು ಹೇಳಿದ್ವಿ. ಹಾಗಾದ್ರೆ ಗಾಳಿ ಏನಾಗಿರ್ತೈತಿ? ನೀರಾವಿಯನ್ನು ಒಳಗೊಂಡಿರ್ತೈತಿ. ಯಾವ ರೀತಿ ಹೇಳ್ಬೋದು ನಾವು ಗಾಳಿ ನೀರಾವಿಯನ್ನು ಒಳಗೊಂಡಿರ್ತೈತಿ ಅಂತಂದ್ರೆ, ಇವಾಗ ಒಂದು ಲೋಟ ಐತಿ, ಇದೇ ಸೇಮ್ ನಿನ್ನೆ ಹೇಳಿದ್ನಲ್ಲ ಅದೇ ಉದಾಹರಣೆ.
ಈ ಒಂದು ಲೋಟದಾಗ ನಾವೇನು ಹಾಕೀವಿ, ಐಸ್ ಕ್ಯೂಬನ್ನು ಹಾಕೀವಿ. ನೀರು ಮತ್ತು ಐಸ್ ಕ್ಯೂಬ್ ಎರಡನ್ನು ಹಾಕೀವಿ. ಇವಾಗ ಏನಾಗುತ್ತೆ, ಗಾಳಿಯಲ್ಲಿರುವಂಥ ನೀರಾವಿ ಏನಾಗುತ್ತಪ್ಪ ಅಂತಂದ್ರೆ ಈ ತಂಪಾದ ಮೇಲ್ಮೈಗೆ ಬಂತಪ್ಪ ಅಂತಂದ್ರೆ ಈ ನೀರಾವಿ ಏನಾಗುತ್ತೆ, ನೀರ ಹನಿಗಳಾಗ್ತೈತಿ. ಹಾಗಾದರೆ ಗಾಳಿ ಏನು ಮಾಡೈತಿ, ನೀರಾವಿಯನ್ನು ಒಳಗೊಂಡೈತಿ ಅಂತ ನಾವು ಹೇಳ್ಬೋದು. ಮತ್ತು ಗಾಳಿ ಏನು ಮಾಡೈತಪ್ಪ ಅಂತಂದ್ರೆ ಆಕ್ಸಿಜನನ್ನು ಒಳಗೊಂಡೈತಿ. ಆಕ್ಸಿಜನ್ದ ಪಾತ್ರ ಏನು ಗಾಳಿಯಲ್ಲಿ ಅಂತ ನಾವು ನೋಡೋದಾಯ್ತಪ್ಪ ಅಂತಂದ್ರೆ, ಇದು ಏನಪ್ಪ ಅಂತಂದರೆ ಒಂದು ಮೇಣದ ಬತ್ತಿ, ಇದು ಒಂದು ಮೇಣದ ಬತ್ತಿ. ಈ ಎರಡು ಮೇಣದ ಬತ್ತಿ ಏನು ಮಾಡಕತ್ತೇವೆ, ಉರಿಯಕತ್ತೇವೆ. ಈ ಮೇಣದ ಬತ್ತಿ ಉರಿಯಕತ್ತೇವಲ್ಲ, ನಾವಿಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಒಂದು ಗಾಜಿನ ಲೋಟವನ್ನು ತಗೋಬೇಕು. ಈ ಗಾಜಿನ ಲೋಟವನ್ನು ತಗೊಂಡು ಒಂದು ಮೇಣದ ಬತ್ತಿ ಮೇಲೆ ಹಾಕಬೇಕು. ಹಾಕಿದ್ವಪ್ಪ ಅಂತಂದ್ರೆ ಈ ಮೇಣದ ಬತ್ತಿ ಮೇಲೆ ಈ ಗಾಜಿನ ಲೋಟವನ್ನು ಇಟ್ವಪ್ಪ ಅಂತಂದ್ರೆ ಈ ಮೇಣದ ಬತ್ತಿ ಏನಾಗುತ್ತೆ, ಉರಿಯೋದು ನಿಲ್ಲುತ್ತೆ. ಯಾಕೆ ನಿಲ್ಲುತ್ತಪ್ಪ ಅಂತಂದ್ರೆ ಯಾವುದೇ ಒಂದು ಉರಿಬೇಕಪ್ಪ ಅಂತಂದ್ರೆ, ಬೆಂಕಿ ಹತ್ಕೋಬೇಕಪ್ಪ ಅಂತಂದ್ರೆ ಏನು ಬೇಕಪ್ಪ ಅಂತಂದ್ರೆ ಅದಕ್ಕೆ ಆಕ್ಸಿಜನ್ ಬೇಕಾಗತ್ತೆ. ಹಾಗಾಗಿ ಈ ಒಂದು ವಾತಾವರಣದಲ್ಲಿನ ಏನೈತಿ ಅಂತ ಹೇಳ್ಬೋದು ನಾವು, ಆಮ್ಲಜನಕ ಐತಿ. ಗಾಳಿ ಏನಾಗೈತಿ, ನೀರಾವಿಯನ್ನು ಒಳಗೊಂಡೈತಿ ಮತ್ತು ಆಮ್ಲಜನಕವನ್ನು ಒಳಗೊಂಡೈತಿ ಅಂತ ನಮ್ಗೆ ಗೊತ್ತಾಗ್ತೈತಿ. ಅದೇ ರೀತಿಯಾಗಿ ಗಾಳಿಯು ಸಹ ಏನಾಗುತ್ತೆ, ನೈಟ್ರೋಜನನ್ನು ಒಳಗೊಂಡೈತಿ. ಇಲ್ಲೇ ಉದಾಹರಣೆ ಇದ್ರೊಳಗೆ ಹೇಳಿದ್ವಿ, ಆಮ್ಲಜನಕ ಒಂದೇ ಇದ್ದರೆ ಏನಾಗುತ್ತೆ, ಉರಿಯೋಕ್ಕೆ ಸಹಾಯ ಮಾಡ್ತೈತಿ. ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆಯಲ್ಲಿ ನೋಡಿದ್ವಿ, ಗಾ ಬಾಟಲ್ ತುಂಬಬೇಕಾತಪ್ಪ ಅಂತಂದ್ರೆ ನೀರು ಹೋಗಂಗಿಲ್ಲ, ಅದೇ ನಾವು ಓರೆಯಾಗಿ ತುಂಬಿದ್ವಪ್ಪ ಅಂತಂದ್ರೆ ನೀರು ಹೋಯ್ತು ಅಂತಂದು. ಅದ್ರೊಳಗೆ ಆಕ್ಸಿಜನ್ ಒಂದೇ ಇರಂಗಿಲ್ಲ, ಗಾಳಿ ಅಂತಂದ್ರೆ ಏನಾಗಿರ್ತೈತಿ, ಆಮ್ಲಜನಕ ಒಂದೇ ಇಲ್ಲ, ಅದು ನೀರಾವಿಯನ್ನು ಒಳಗೊಂಡೈತಿ, ಆಮೇಲೆ ಆಮ್ಲಜನಕವನ್ನು ಒಳಗೊಂಡೈತಿ. ಅಷ್ಟೇ ಪ್ರಮಾಣದಾಗ ಏನಾಗೈತಪ್ಪ ಅಂತಂದ್ರೆ ನೈಟ್ರೋಜನನ್ನು ಇರ್ತೈತಿ. ಇದ್ರ ಜೊ ಒಳಗೆ ಏನಿರ್ತೈತಿ, ನೈಟ್ರೋಜನ್ ಇರ್ತೈತಿ. ಇದು ಏನು ಮಾಡಂಗಿಲ್ಲ ಅಂತಂದರೆ ಗಾ ಏನಿದು ಮೇಣದ ಬತ್ತಿ ಉರಿಯಕತ್ತಿತ್ತಲ್ಲ ಅದಕ್ಕೆ ಸಹಕಾರಿಯನ್ನು ಮಾಡಂಗಿಲ್ಲ, ಅದ್ರದ್ದು ಪಾತ್ರ ಏನೂ ಇರಂಗಿಲ್ಲ. ಆದರೆ ಆಮ್ಲಜನಕ ಇದ್ರೆ ಮಾತ್ರ ಏನಾಗುತ್ತೆ, ಈ ಮೇಣದ ಬತ್ತಿ ಉರಿತೈತಿ, ಇಲ್ಲಂತಂದರೆ ಉರಿಯಂಗಿಲ್ಲ. ಇದು ಏನಪ್ಪ ಅಂತಂದರೆ ಗಾಳಿಯಲ್ಲಿ ಏನಾಯಿತು, ನೈಟ್ರೋಜನ್ ಐತಿ ಅಂತ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಗಾಳಿಯಲ್ಲಿ ಏನಾಯ್ತಪ್ಪ ಅಂತಂದರೆ ಕಾರ್ಬನ್ ಡೈಆಕ್ಸೈಡ್ ಐತಿ. ಯಾವ ರೀತಿ ನಮಗೆ ಗೊತ್ತಾಗ್ತೈತಿ ಗಾಳಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಐತಿ ಅಂತಂದೇಳಿ ಅಂತ ನಾವು ಹೇಳಬೇಕಪ್ಪ ಅಂತಂದ್ರೆ, ಇವಾಗ ಒಂದು ಕೊಠಡಿಯೊಳಗೆ ನಾವು ಏನು ಮಾಡ್ಬೋದು, ಎಲ್ಲ ಕಿಟಕಿ ಆಮೇಲೆ ಬಾಗಿಲುಗಳನ್ನು ಹಾಕಿ ಒಂದು ಮೇಣದ ಬತ್ತಿಯನ್ನು ಹಚ್ಚಿಟ್ವಪ್ಪ ಅಂತಂದ್ರೆ ನಮಗೇನಾಗುತ್ತೆ, ಯಾವುದೇ ಥರದಂಥ ಗಾಳಿ ಬರ್ತಿರಂಗಿಲ್ಲ ಅಲ್ಲಿ. ಅವಾಗ ಏನಾಗುತ್ತೆ, ಒಳಗಡೆ ತುಂಬ ಈ ಮೇಣದ ಬತ್ತಿ ಹುರಿದು ಹುರಿದು ಏನಾಗುತ್ತೆ, ಕಾರ್ಬನ್ ಡೈಆಕ್ಸೈಡನ್ನು ಕೊಡ್ತೈತಿ. ಅವಾಗ ನಮಗೆ ಗೊತ್ತಾಗ್ತೈತಿ, ಆ ಸ್ಮ ಆ ರೂಮಿನ ಒಂದು ವಾಸನೆಯನ್ನು ಗೊ ನೋಡಿದ್ರೆ ನಮ್ಗೆ ಗೊತ್ತಾಗ್ತೈತಿ, ಏನು ಅನ್ನಿಸ್ತೈತಿ, ಕಾರ್ಬನ್ ಡೈಆಕ್ಸೈಡ್ ಇರುವಿಕೆಯನ್ನು ತೋರಿಸ್ತೈತಿ. ಹಾಗಾದರೆ ಗಾಳಿಯಲ್ಲಿ ಏನೈತಿ, ಕಾರ್ಬನ್ ಡೈಆಕ್ಸೈಡ್ ಅಂತ ಐತಿ ಅಂತ ನಾವು ಹೇಳ್ಬೋದು. ಮತ್ತು ಗಾಳಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಷ್ಟೇ ಅಲ್ದ ಮತ್ತೇನೈತಪ್ಪ ಅಂತಂದರೆ ಗಾಳಿಯಲ್ಲಿ ಧೂಳಿನ ಕಣಗಳದಾವ ಅಂತ ಹೇಳ್ಬೋದು. ಗಾಳಿಯಲ್ಲಿ ಧೂಳಿನ ಕಣಗಳು ಯಾವ ರೀತಿ ಕಾಣಿಸ್ತೈತಿ ನಮ್ಗೆ ಅಂತಂದ್ರೆ, ಇವಾಗ ಬೆಳಕಂಡಿ ಅಂತಂದೇಳಿ ಕರಿತಾರೆ. ಆ ಬೆಳಕ ಆ ಬೆಳಕಿಂಡಿಯಲ್ಲಿಯೂ ಸಹ ಏನಾಗುತ್ತೆ, ಈ ಸೂರ್ಯನ ಕಿರಣಗಳು ಬೀಳಬೇಕಾದ್ರೆ ಸಣ್ಣ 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 ಏನಾಗಿರ್ತವೆ, ಧೂಳಿನ ಕಣಗಳು ನಮ್ಗೆ ಕಾಣಿಸ್ತಿರ್ತವೆ. ಇದು ಏನಪ್ಪ ಅಂತಂದರೆ ಗಾಳಿಯಲ್ಲಿ ಏನೈತಿ, ಧೂಳಿನ ಕಣಗಳನ್ನು ಒಳಗೊಂಡೈತಿ ಅಂತ ಹೇಳ್ಬೋದು. ಈ ಧೂಳಿನ ಕಣಗಳು ಏನಪ್ಪ ಅಂತಂದರೆ ಸ್ಥಳದಿಂದ ಸ್ಥಳಕ್ಕೆ, ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಹೋಗ್ತೈತಿ. ಉದಾಹರಣೆ ಯಾವ ರೀತಿ ಹೇಳಬೇಕಪ್ಪ ಅಂತಂದರೆ, ಟ್ರಾಫಿಕ್ ಪೊಲೀಸವ್ರು ಇರ್ತಾರಲ್ಲ, ಅವ್ರೇನು ಮಾಡಿರ್ತಾರಪ್ಪ ಅಂತಂದರೆ ಮುಖಕ್ಕೆ ಮಾಸ್ಕನ್ನು ಹಾಕ್ಕೊಂಡಿರ್ತಾರೆ. ಇಲ್ಲೇನೈತಲ್ಲ ಇವರು ಟ್ರಾಫಿಕ್ ಪೊಲೀಸು, ಇವರೇನು ಮುಖಕ್ಕೆ ಮಾಸ್ಕನ್ನು ಹಾಕ್ಕೊಂಡಿರ್ತಾರೆ. ಯಾಕಪ್ಪ ಅಂತಂದ್ರೆ ಹೊರಗಡೆ ಏನಾಗಿರ್ತೈತಿ, ಧೂಳಿನ ಕಣಗಳಿರ್ತವೆ. ಇವು ಏನಾಗಿರ್ತವೆ, ನಮ್ಗೆ ಹಲವಾರು ರೋಗ ರುಜಿನಗಳನ್ನು ತರಿ ತರ್ತಿರ್ತವೆ. ಇವು ಮೂಗಿನ ಹೊಳ್ಳೆಗಳ ಮುಖಾಂತರ ಹೋದಾಗ ಏನಾಗುತ್ತೆ, ನಮ್ಗೆ ಹಲವಾರು ರೋಗಗಳು ಬರ್ತವೆ. ಹಾಗಾಗಿ ಇದನ್ನು ತಡಿಬೇಕಂತ ಅವ್ರು ಏನು ಮಾಡಿರ್ತಾರಪ್ಪ ಅಂತಂದ್ರೆ ಮುಖಕ್ಕೆ ಮಾಸ್ಕನ್ನು ಹಾಕ್ಕೊಂಡಿರ್ತಾರೆ. ಇದು ಏನಪ್ಪ ಅಂತಂದರೆ ಗಾಳಿಯಲ್ಲಿ ಇರುವಂತಹ ಧೂಳಿನ ಕಣಗಳ ಬಗ್ಗೆ ಆಯಿತು. ಒಟ್ಟಾರೆಯಾಗಿ ಹೇಳ್ಬೇಕಪ್ಪ ಅಂತಂದರೆ ಗಾಳಿಯಲ್ಲಿ ಯಾವ್ಯಾವ ಅಂಶಗಳಿದ್ವು ಅಂತ ನಾವು ನೋಡೋದಾಯ್ತಪ್ಪ ಅಂತಂದ್ರೆ ಪ್ರಮುಖವಾಗಿ ಗಾಳಿಯಲ್ಲಿ ನಾವು ಏನು ನೋಡಿದ್ವಿ, ನೈಟ್ರೋಜನನ್ನು ನೋಡಿದ್ವಿ, ಆಮೇಲೆ ಕಾರ್ಬನ್ ಡೈಆಕ್ಸೈಡನ್ನು ನೋಡಿದ್ವಿ, ಮತ್ತು ನಾವೇನು ನೋಡಿದ್ವಪ್ಪ ಅಂತಂದರೆ ಆಕ್ಸಿಜನನ್ನು ನೋಡಿದ್ವಿ, ಆಮೇಲೆ ನೀರಾವಿಯನ್ನು ನೋಡಿದ್ವಿ. ಇನ್ನು ಹಲವಾರು ಅಂಶಗಳೇನಾಗಿರ್ತವೆ ಈ ಒಂದು ಗಾಳಿಯಲ್ಲಿ ಸಂಯೋಜನೆಯನ್ನು ಹೊಂದಿರ್ತೈತಿ. ಹಾಗಾದರೆ ಗಾಳಿಯಲ್ಲಿ ನೈಟ್ರೋಜನ್ ಪರ್ಸೆಂಟ್ ಎಷ್ಟು ಇರ್ತೈತಪ್ಪ ಅಂತಂದರೆ ಎಪ್ಪತ್ತೆಂಟು ಪರ್ಸೆಂಟ್ ಏನಾಗಿರ್ತೈತಿ, ನೈಟ್ರೋಜನ್ನ ಇರ್ತೈತಿ. ಆಮ್ಲಜನಕ ಎಷ್ಟು ಇರ್ತೈತಪ್ಪ ಅಂತಂದರೆ ಇಪ್ಪತ್ತೊಂದು ಪರ್ಸೆಂಟ್ ಏನಾಗಿರ್ತೈತಿ, ಆಮ್ಲಜನಕ ಇರ್ತೈತಿ. ಇನ್ನು ಮಿಕ್ಕಿರೋದು ಏನಾಗಿರ್ತೈತಪ್ಪ ಅಂತಂದರೆ ಕಾರ್ಬನ್ ಡೈಆಕ್ಸೈಡು, ಆರ್ಗನ್ನು, ಆಮೇಲೆ ನೀರಾವಿ, ಧೂಳಿನ ಕಣಗಳು, ಇವೆಲ್ಲ ಏನಾಗಿರ್ತವೆ ಗಾಳಿಯಲ್ಲಿರುವಂತಹ ಘಟಕಗಳು. ಗಟ್ ಪ್ರಮುಖವಾಗಿ ಹೇಳಬೇಕಪ್ಪ ಅಂತಂದರೆ ನೈಟ್ರೋಜನ್ ಏನಾಗಿರ್ತೈತಿ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಗಾಳಿಯಲ್ಲಿ ಇರ್ತೈತಿ ಅಂತ ನಾವು ಹೇಳ್ಬೋದು. ಹಾಗಾದರೆ ನೀರು ಮತ್ತು ಮಣ್ಣಿನಲ್ಲಿರುವಂಥ ಪ್ರಾಣಿಗಳು ಮತ್ತು ಸಸ್ಯಗಳು ಯಾವ ರೀತಿ ಆಮ್ಲಜನಕವನ್ನು ತಗೊಂತವ ಅಂತ ನಾವು ನೋಡೋದಾಯ್ತಪ್ಪ ಅಂತಂದ್ರೆ, ನೀರಿನಲ್ಲಿ ಹೇಳ್ಬೇಕಂತಂದ್ರೆ ನಾ ಹೇಳಿದ್ದೆ, ಒಂದು ಸಾರಿ ಹೇಳಿದ್ದೆ ಒಂಬತ್ತನೇ ಅಧ್ಯಾಯದಲ್ಲಿ, ಏನು ಮಾಡ್ತಾವೆ ಮೀನುಗಳು ನೀರಿನಲ್ಲಿ ಕರಗಿರುವಂತಹ ನೀರಿನಲ್ಲಿ ಕರಗಿರುವಂತಹ ಒಂದು ಆಮ್ಲಜನಕವನ್ನು ಅವು ಏನು ಮಾಡ್ತಾವೆ, ಉಸಿರಾಟಕ್ಕೆ ತಗೊಂತವ. ಅವತ್ತು ಯಾವ್ದ್ರ ಮುಖಾಂತರ ತಗೊಂತವ, ತಮ್ಮ ಕಿವಿರುಗಳ ಮೂಲಕ ಏನು ಮಾಡ್ತವ, ನೀರಿನಲ್ಲಿ ಕರಗಿರುವಂಥ ಆಮ್ಲಜನಕವನ್ನು ತಗೊಂತವ ಅಂತ ಹೇಳಿದ್ದೆ. ಹಾಗಾದರೆ ನೀರಿನಲ್ಲಿ ಗಾಳಿ ಐತಿ ಹಂಗಂದ್ರೆ ಯಾವ ರೀತಿ ನಮಗೆ ಗೊತ್ತಾಗ್ತೈತೆ ಅಂದ್ರೆ, ಒಂದು ಪಾತ್ರೆಯೊಳಗೆ ನಾವು ನೀರು ತೊಗೊಂಡು ಕಾಯ್ಸಕ್ಕೆ ಇಟ್ವಪ್ಪ ಅಂತಂದ್ರೆ ಏನಾಗುತ್ತೆ, ಅಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು ಬರ್ತಿರ್ತವೆ, ನೀರು ಗುಳ್ಳೆಗಳ ಟೈಪ್ ಬರ್ತವೆ. ಇದ್ರದ್ದು ಏನು ತೋರಿಸ್ತೈತಿ ನಮಗಂತಂದರೆ ಗಾಳಿಯಲ್ಲಿ ನೀರಿನಲ್ಲಿ ಏನೈತಿ ಅಂತಂದು ಗಾಳಿ ಐತಿ ಅಂತಂದು ನಮಗೆ ಗೊತ್ತಾಗ್ತೈತಿ. ಇದೇನಪ್ಪ ಅಂತಂದರೆ ನೀರಿನಲ್ಲಿ ಗಾಳಿ ಐತಿ ಅಂತ ನಾವು ಹೇಳ್ಬೋದು. ಹಾಗಾದ್ರೆ ಮಣ್ಣಿನಲ್ಲಿ ಯಾವ ರೀತಿ ನೀ ಗಾಳಿ ಐತಿ ಅಂತ ನಾವು ನೋಡೋದಾಯ್ತಪ್ಪ ಅಂತಂದ್ರೆ, ನಾವು ಒಣ ಒಂದು ಮಣ್ಣಿನ ಹೆಂಟೆಯನ್ನು ಅಥವಾ ಮಣ್ಣಿನ ಗಂಟನ್ನು ತೊಗೊಂಡು ಬಂದು ಅದಕ್ಕೆ ನಾವು ಏನಾದರೂ ನೀರು ಹಾಕಿದ್ವಿಯಪ್ಪ ಅಂತಂದ್ರೆ ಇಲ್ಲಿ ಏನು ಬರ್ತಾವೆ, ಬಬಲ್ಸ್ ಟೈಪ್ ಬರಕತ್ತೈತಲ್ಲ, ಈ ಥರ ನೀರು ಗುಳ್ಳೆಗಳು ಬರ್ತವೆ. ಅವಾಗ ನಮಗೇನು ಅನ್ನಿಸ್ತೈತಿ, ಗೊತ್ತಾಗ್ತೈತಿ ಅವಾಗ, ಓ ಮಣ್ಣಿನಲ್ಲಿಯೂ ಸಹ ಏನೈತಿ, ಗಾಳಿ ಐತಿ ಅಂತಂದು ನಮಗೆ ಗೊತ್ತಾಗ್ತೈತಿ. ಹಾಗಾದ್ರೆ ಈ ಮಣ್ಣಿನಲ್ಲಿರುವಂಥ ಪ್ರಾಣಿಗಳು ಏನು ಮಾಡ್ತವಪ್ಪ ಅಂತಂದ್ರೆ ಬಿಲಗಳನ್ನು ಕೊರ್ಕೊಂಡಿರ್ತವೆ. ಇಲ್ಲೊಂದು ಮಣ್ಣು ಐತಪ್ಪ ಅಂತಂದ್ರೆ ಈ ಮಣ್ಣಿನೊಳಗೆ ಏನು ಮಾಡಿರ್ತವೆ, ಬಿಲಗಳನ್ನು ಕೊರ್ಕೊಂಡಿರ್ತವೆ. ಇದ್ರ ಮುಖಾಂತರ ಈ ಮಣ್ಣಿನಲ್ಲಿ ಏನಾಗಿರ್ತೈತಿ, ಗಾಳಿ ಇರ್ತಂತ ನಾವು ನೋಡಿದ್ವಲ್ಲ, ಈ ಬಿಲಗಳಲ್ಲಿ ವಾಸವಾಗಿರುವಂಥ ಪ್ರಾಣಿಗಳು ಏನು ಮಾಡ್ತವಪ್ಪ ಅಂತಂದ್ರೆ ಮಣ್ಣಿನಲ್ಲಿರುವಂಥ ಗಾಳಿಯನ್ನು ಉಸಿರಾಟಕ್ಕೆ ಬಳಕೆ ಮಾಡ್ಕೊತವೆ. ಒಂದು ವೇಳೆ ಮಳೆ ಬಂತಪ್ಪ ಅಂತಂದ್ರೆ ಅವಾಗ ಏನು ಮಾಡ್ತಾವೆ ಅವು, ಈ ಮಣ್ಣೆಲ್ಲ ತೊಯ್ದು ಹೋಗಿರ್ತೈತಿ. ಅವಾಗ ಅವು ಏನು ಮಾಡ್ತವಪ್ಪ ಅಂತಂದ್ರೆ ಹೊರಗಡೆ ಬಂದು ಏನು ಮಾಡ್ತಾವೆ, ಉಸಿರಾಟ ಕ್ರಿಯೆಯನ್ನು ಪ್ರಾರಂಭ ಮಾಡ್ತವೆ. ಇದು ಏನಪ್ಪ ಅಂತಂದ್ರೆ ನೀರು ಮತ್ತು ಮಣ್ಣಿನಲ್ಲಿರುವಂಥ ಪ್ರಾಣಿಗಳು ಮತ್ತು ಸಸ್ಯಗಳು ಆಕ್ಸಿಜನ್ನನ್ನು ಯಾವ ರೀತಿ ಪಡ್ಕೊತವ ಅಂತ ನಾವು ನೋಡಿದ್ವಿ. ಹಾಗಾದರೆ ವಾತಾವರಣದಲ್ಲಿ ಆಕ್ಸಿಜನ್ ಹೆಂಗೆ ಮರುಪೂರೈಕೆ ಆಗ್ತೈತಿ ಅಂತ ನಾವು ನೋಡೋದಾಯ್ತಪ್ಪ ಅಂತಂದ್ರೆ, ಮೊದಲೇದಾಗಿ ಹೇಳಬೇಕಪ್ಪ ಅಂತಂದ್ರೆ ನಾವೇನು ಮಾಡ್ತೀವಿ, ಸಸ್ಯಗಳೇನು ಮಾಡ್ತವೆ, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನು ಮಾಡ್ತವೆ. ಈ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಏನು ಮಾಡ್ಕೊತವ, ಕಾರ್ಬನ್ ಡೈಆಕ್ಸೈಡನ್ನು ಬಳಕೆ ಮಾಡ್ಕೊತವ, ಆಮೇಲೆ ನೀರನ್ನು ಬಳಕೆ ಮಾಡ್ಕೊತವ, ಮತ್ತೇನು ಬಳಕೆ ಮಾಡ್ಕೊತವ, ಸೂರ್ಯನ ಕಿರಣ ಪತ್ರಹರಿತವನ್ನು ಏನು ಮಾಡ್ಕೊತವ, ಬಳಕೆಯನ್ನು ಮಾಡ್ಕೊತವ. ಈ ಪತ್ರಹರಿತವನ್ನು ಬಳಕೆ ಮಾಡ್ಕೊಂಡು ಏನು ಮಾಡ್ತವ, ದ್ವಿತೀಯ ಸಂಶ್ಲೇಷಣೆ ತಮ್ಮ ತ ಆಹಾರವನ್ನು ತಾವೇ ತಯಾರು ಮಾಡ್ಕೊತವ. ಅವಾಗ ಏನು ಮಾಡ್ತವಪ್ಪ ಅಂತಂದ್ರೆ ಅವು ಏನು ಮಾಡ್ತವ, ಆಕ್ಸಿಜನನ್ನು ಬಿಡುಗಡೆ ಮಾಡ್ತವೆ. ಇದ್ರ ಮುಖಾಂತರ ಏನಾಗುತ್ತೆ, ನಾವು ಈ ಒಂದು ಆಮ್ಲಜನಕವನ್ನು ಸೇವನೆ ಮಾಡ್ತೀವಿ, ನಾವು ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡ್ತೀವಿ. ಮತ್ತು ಸಸ್ಯಗಳು ಉಸಿರಾಟಕ್ಕೆ ಏನು ಬಳಕೆ ಮಾಡ್ಕೊತಪ್ಪ ಅಂತಂದರೆ ಆಮ್ಲಜನಕವನ್ನ ಬಳಕೆ ಮಾಡ್ಕೊತವ. ಆದ್ರೆ ಅವು ಏನು ಮಾಡ್ತವಪ್ಪ ಅಂತಂದರೆ ನಾವು ಬಳಕೆ ಮಾಡ್ಕೊತೀವಲ್ಲ ಆಮ್ಲಜನಕ, ಅಷ್ಟು ಪ್ರಮಾಣದಲ್ಲಿ ಅವು ಬಳಕೆ ಮಾಡ್ಕೊಳ್ಳಂಗಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಏನು ಮಾಡ್ತವೆ ಸಸ್ಯಗಳು ಆಮ್ಲಜನಕವನ್ನು ಬಳಕೆ ಮಾಡ್ಕೊತವೆ. ಈ ರೀತಿಯಾಗಿ ಏನಾಗುತ್ತಪ್ಪ ಅಂತಂದರೆ ವಾತಾವರಣದಲ್ಲಿ ಏನಾಗುತ್ತಾ ಆಕ್ಸಿಜನ್ ಮರುಪೂರೈಕೆ ಆಗುತ್ತಾ ಅಂತ ನಾವು ಹೇಳ್ಬೋದು. ಇದಿಷ್ಟು ಏನಪ್ಪ ಅಂತಂದ್ರೆ ನಮ್ಮ ಸುತ್ತಲಿರುವಂತಹ ಗಾಳಿ, ಚಲಿಸುವಂಥ ಗಾಳಿಗೆ ನಾವೇನಂತ ಕರಿತೀವಿ, ಮಾರುತ ಅಂತಂದೇಳಿ ಕರಿತೀವಿ. ಈ ಒಂದು ಅಧ್ಯಾಯ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಧನ್ಯವಾದಗಳು.